ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಮಸಾಲೆ ದೋಸೆ ಮೇಲೆ ಹಚ್ಚುವಂಥ ಈ ಆನಿಯನ್ ಚಟ್ನಿ ಇಲ್ಲವಾ ರೆಡ್ ಚಟ್ನಿಯನ್ನು ಯಾವ ರೀತಿಯಾಗಿ ನಾವು ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡಕತ್ತೀನಿ ರೀ. ಇದು ನೋಡ್ರಿ, ಹೋಟೆಲ್ನೊಳಗೆ ಹೋಗಿ ಮಸಾಲೆ ದೋಸೆನ ಆರ್ಡರ್ ಮಾಡಿ ತುಂಬ ಜನ ಹೋಟೆಲ್ಗೆ ಹೋದರೆ ಮಸಾಲೆ ದೋಸೆನೇ ಜಾಸ್ತಿ ತಿಂತಾರೆ. ಯಾಕಂತಂದರೆ ಈ ಚಟ್ನಿಯನ್ನು ಅಪ್ಲೈ ಮಾಡಿ ಮೇಲೆ ಪಲ್ಯ ಇಟ್ಕೊಡ್ತಾರೆ, ತುಂಬ ರುಚಿಯಾಗಿರುತ್ತೆ. ಇವತ್ತು ಹೋಟೆಲ್ ಶೈಲಿಯಲ್ಲಿಯೇ ನಾನಿವಾಗ ಈ ಚಟ್ನಿಯನ್ನು ಯಾವ ರೀತಿ ಮಾಡೋದು ಅಂತ ಮನೆಯಲ್ಲೇ ಮಾಡ್ಕೊಂಡು ನಾವು ಆರಾಮಾಗಿ ಎಲ್ಲರೂ ತಿನ್ಬೋದು. ಆ ವಿಧಾನದಲ್ಲಿ ನಾನು ನಿಮಗೆ ತೋರಿಸ್ಕೊಡಾಕತ್ತೀನಿ. ಬನ್ನಿ ಹಾಗಾದ್ರೆ ಯಾವ ರೀತಿ ಮಾಡೋದು, ಏನೇನು ಸಾಮಗ್ರಿ ಬೇಕಂತ ನೋಡೋಣ ಬನ್ನಿ. ಬನ್ನಿ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನೋಡ್ರಿ, ಈ Kempu Chutney ಮಾಡಬೇಕು ಅಂತಂದ್ರೆ ನಮಗೆ ಈರುಳ್ಳಿ ಬೇಕ್ರಿ. ಫಸ್ಟು ಈರುಳ್ಳಿ ದೊಡ್ಡ ಗಾತ್ರದ ಎರಡು ಈರುಳ್ಳಿಯನ್ನು ನಾ ಇಲ್ಲೇ ಸಿಪ್ಪೆ ತೆಗೆದ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೀ. ನಿಮ್ಗೆ ಎಷ್ಟು ಪ್ರಮಾಣ ಬೇಕು ನೋಡಿಕೊಂಡು ಅಷ್ಟು ಈರುಳ್ಳಿಯನ್ನು ಕಟ್ ಮಾಡ್ಕೊರಿ. ನಂತರ ನೋಡ್ರಿ, ಸ್ವಲ್ಪ ಸ್ವಲ್ಪ ಬೆಲ್ಲ ರೀ, ಭಾಳ ಸ್ವಲ್ಪ ರೀ, ರುಚಿಗನುಸಾರ ಉಪ್ಪು, ಕಲ್ಲುಪ್ಪು ಹಾಕಾಕತ್ತೀನಿ ರೀ ನಾನು. ಒಂದು ಚಮಚದಷ್ಟು ಜೀರಿಗೆ ರೀ, ಹಾಗೆ ಒಂದು ಚಮಚದಷ್ಟು ಹುರ್ಗಡ್ಲೆ ರೀ. ನೋಡ್ರಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ನೀರು ಹಾಕಿ ನೆನೆ ಇಟ್ಟಿದ್ದೆ ರೀ. ಅದರ ಕ್ವಾಂಟಿಟಿ ನೋಡಿಕೊಂಡು ಹುಣಸೆ ಹಣ್ಣನ್ನು ಹಾಕ್ಕೊಳ್ರಿ. ನಂತರ ನೋಡ್ರಿ, ಇದು ಬ್ಯಾಡಿಗೆ ಮೆಣಸಿನ್ಕಾಯಿ ರೀ, ಒಂದು ಹತ್ತರಿಂದ ಹನ್ನೆರಡರಷ್ಟು ಒಂದು ಒಂದು ಅರ್ಧ ಗಂಟೆ ಮುಂಚೆ ನೀವು ನೆನೆಸಿಟ್ರೆ ಸಾಕು. ಅರ್ಧ ಗಂಟೆ, ಮುಕ್ಕಾಲು ಗಂಟೆ, ಇಲ್ಲ ನಿಮಗೆ ಟೈಮ್ ಇಲ್ಲ ಅಂದ್ರೆ ಬಿಸಿ ನೀರಿನೊಳಗೆ ಹತ್ತು ನಿಮಿಷದೊಳಗೆ ನೆನಿತೈತೆ ರೀ. ಈ ನೆಂದು ನೋಡ್ರಿ ಇಷ್ಟು ಮೆತ್ತಗಾಗಿರ್ತೈತೆ ರೀ ಅದು ನಮಗೆ. ಈಗ ಇದನ್ನು ನಾವು ನೀರನ್ನು ತೆಗೆದ ಹಾಕೊಂಡ್ರಿ, ಬರೇ ಮೆಣಸಿನ್ಕಾಯಿ ಅಷ್ಟೇ ಹಾಕೊಂಡ್ರಿ. ಚಲೋ ಹೊತ್ನ್ಯಾಗ ನೆಂದೈತ್ರಿ ಮೆಣಸಿನ್ಕಾಯಿ ನಮ್ಮದು. ಬರೇ ಮೆಣಸಿನ್ಕಾಯಿ ಒಂದು ಹಾಕಾಕತ್ತಿ ನೋಡ್ರಿ ನಾ ಇಲ್ಲಿಗ. ಈ ಚಟ್ನಿ ನೋಡ್ರಿ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಇದು ದೋಸೆ ಇಲ್ಲಂದರೂ ಕೂಡ ಈ ಎಲ್ಲ ಥರದ ದೋಸೆಗೂ, ಇಡ್ಲಿ, ಉತ್ತಪ್ಪ ಮತ್ತು ಚಪಾತಿ, ರೊಟ್ಟಿ ಎಲ್ಲದಕ್ಕೂ, ಮುದ್ದೆ ಎಲ್ಲದಕ್ಕೂ ಪರ್ಫೆಕ್ಟ್ ಕಾಂಬಿನೇಷನ್ ನೋಡ್ರಿ ಇದು. ಇದು ಉಳ್ದದ್ದು ನಾವು ಎಲ್ಲದಕ್ಕೂ ಇದನ್ನ ಯೂಸ್ ಮಾಡ್ಕೋಬೋದು ರೀ. ದೋಸೆಗೆ ಒಂದೇ ಅಲ್ರಿ, ಎಲ್ಲ ದೋಸೆಗೆ ಕೂಡ ರೀ ಇದು. ಮಸಾಲೆ ದೋಸೆಗೆ ಒಂದೇ ಅಲ್ರಿ. ಇದನ್ನು ನೀರು ಹಾಕ್ದೆ ನುಣ್ಣಗೆ ಇದನ್ನು ರುಬ್ಕೊಂಡ ಬರೋಣ್ರಿ. ಈ ರುಬ್ಕೊಂಡು ಬಂದೀನಿ ರೀ, ನೀರು ಹಾಕ್ತಾನೆ ರುಬ್ಕೊಂಡು ಬಂದೀನಿ ನೋಡ್ರಿ. ಇಷ್ಟು ಗಟ್ಟಿಗಿರ್ಬೇಕ್ರಿ ನಮ್ಗೆ. ನಾವು ನೀರು ಹಾಕಿ ರುಬ್ಬೋದ್ರಿಂದ ಏನಾಗುತ್ತೆ ಅಂದ್ರೆ ರೀ, ನಾವು ದೋಸೆ ಮೇಲೆ ಹಚ್ತೀವಲ್ರಿ, ಅವಾಗ ದೋಸೆ ಮೆತ್ತಗಾಗತ್ತೆ ರೀ. ಅದಕ್ಕೋಸ್ಕರ ನಾವು ಇಷ್ಟು ಗಟ್ಟಿಗೆ ರುಬ್ಬೇಕ್ರಿ. ಇವಾಗ ಇದು ನೋಡ್ರಿ ಪರ್ಫೆಕ್ಟ್ ಆಗೈತ್ರಿ ಇದು ನಮ್ಮ ಚಟ್ನಿ. ತುಂಬ ರುಚಿಯಾಗಿರುವಂಥ ಈ ಮಸಾಲೆ ದೋಸೆಗೆ ಮಾಡುವಂಥ ಈ ಚಟ್ನಿಯನ್ನು ತುಂಬ ಸರಳವಾದ ವಿಧಾನದಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡಿರಿ, ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಇವತ್ತು ಯಾರು ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಟ್ಟಿರಿ, ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಪಕ್ಕನಿರುವ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಮಾಡ್ಕೊಂಡ್ರೆ ಹೌದಿಲ್ಲ ರೀ. ಈ ಚಟ್ನಿ ಒಳಗೆ ನೋಡ್ರಿ ಒಂದು ಏಳರಿಂದ ಎಂಟು ಎಲೆ ಕರಿಬೇವನ್ನು ತೊಳೆದು ಗ್ರೈಂಡ್ ಮಾಡೋ ಮುಂದಾಗ ಹಾಕ್ರಿ. ನಾನು ತೊಳೆದು ಪಕ್ಕಕ್ಕೆ ಇಟ್ಟಿದ್ದೆ ರೀ, ಹಾಕಬೇಕಾದ್ರೆ ನನಗೆ ಮರ್ತೋಯ್ತು, ಅದಕ್ಕೆ ಇವಾಗ ನಾನು ಹೇಳ್ತಾ ಇದ್ದೀನಿ ನಿಮಗೆ. ಈಗ ದೋಸೆ ಮೇಲೆ ಯಾವ ರೀತಿ ಅಪ್ಲೈ ಮಾಡೋದಂತ ನೋಡೋಣ ಬರ್ರಿ. ಈ ದೋಸೆ ಹಂಚ ಬಿಸಿ ಆಗಿದ್ದೊಳಗೆ ದೋಸೆ ಹಿಟ್ಟನ್ನು ಹಾಕಿ ಇದನ್ನು ದೋಸೆನ ತೆಳ್ಳಗೆ ಸ್ವಲ್ಪ ತಿಕ್ಕೊಬಿಡ್ರಿ. ಹಿಂಗೆ ಒಂದೇ ಡೈರೆಕ್ಷನಲ್ಲಿ ತಿಕ್ಕ್ರಿ. ಈಗ ದೋಸೆಯನ್ನು ನಾವು ತಿಕ್ಕೊಂಡಾತ್ರಿ. ಈಗ ಇದು ಕಲರ್ ಚೇಂಜ್ ಆಗಲ್ರಿ ಮ್ಯಾಲಿಂದು. ಆವಾಗ ನಾವು ಮಸಾಲೆಯನ್ನು ಅಪ್ಲೈ ಮಾಡ್ಬೇಕ್ರಿ. ಅಂದ್ರೆ ಸ್ವಲ್ಪ ಎಣ್ಣೆ ಹಾಕಿ ದೋಸೆ ಹಿಟ್ಟಿನ ಮೇಲೆ ದೋಸೆ ಮೇಲೆ ಎಣ್ಣೆ ಹಾಕ್ಬೇಕ್ರಿ. ಸ್ವಲ್ಪ ನಾವು ಒಂದು ಚಮಚದಷ್ಟು ಎಣ್ಣೆ ಹಾಕ್ಬೇಕ್ರಿ. ಎಣ್ಣೆ ಹಾಕಿ ಅದು ನೋಡ್ರಿ ಚಲೋ ಹೊತ್ನ್ಯಾಗ ಎಣ್ಣೆ ಒಳಗೆ ನಮ್ಮ ದೋಸೆ ಎಲ್ಲ ಕೊತ್ತ ಕೊತ್ತ ಅಂತ ಕುದಿಯಾಕತ್ತೈತಲ್ರಿ. ಈ ಟೈಮ್ನೊಳಗೆ ನಾವು ಈ ಮಸಾಲೆನ ಹಾಕಿ ಚಲೋ ಹೊತ್ನ್ಯಾಗ ಸ್ಪ್ರೆಡ್ ಮಾಡ್ಬೇಕ್ರಿ. ಆ ದೋಸೆಗೆ ಎಷ್ಟು ಮಸಾಲೆ ಬೇಕೋ ಅಷ್ಟು ಮಸಾಲೆ ಹಾಕ್ಕೊಂಡು ಹಿಂಗೆ ಸ್ಪ್ರೆಡ್ ಮಾಡಿದ್ರಂದ್ರೆ ನೋಡ್ರಿ ನಮ್ಮ ಮಸಾಲೆ ಏನೈತಲ್ರಿ ಎಣ್ಣೆ ಒಳಗೆ ಚಲೋ ಹೊತ್ನ್ಯಾಗ ಕೊತ್ತ ಕೊತ್ತ ಅಂತ ಕುದಿತೈತ್ರಿ. ಭಾಳ ರುಚಿ ಕೊಡ್ತೈತ್ರಿ ಇದು ಮಸಾಲೆ. ಅದಕ್ಕೋಸ್ಕರ ನಾ ಎಲ್ಲ ಐಟಮ್ ಹಾಕಿರೋದು ಹಸಿದೇ ರೀ. ಈ ಎಣ್ಣೆ ಒಳಗೆ ನಮ್ಗೆ ಕುದ್ದು ಚಲೋ ಹೊತ್ನ್ಯಾಗ ಅದು ಬೇಯ್ತೈತ್ರಿ. ಅದು ನಾವು ಒಂದು ಸಲ ಬೇಯಿಸಿ ಮತ್ತೆ ಹಾಕೊಂಡ್ವಿ ಅಂದ್ರೆ ಏನಾಗತ್ತೆ ರೀ, ರುಚಿ ಕಮ್ಮಿ ಆಗತ್ತೆ ರೀ. ಅದು ಡಬಲ್ ಸಲ ಬೇಯ್ತೈತಲ್ರಿ, ಭಾಳ ಬೇಯ್ಬಾರ್ದ್ರಿ ಈರುಳ್ಳಿ ಸ್ಮೆಲ್ ಅಷ್ಟೇ ಹೋಗ್ಬೇಕ್ರಿ ನಮ್ಗೆ, ಈರುಳ್ಳಿ ಸ್ಮೆಲ್ ಒಂದೇ ಹೋಗ್ಬೇಕ್ರಿ, ಜಾಸ್ತಿ ಬೇಯ್ಬಾರ್ದ್ರಿ. ಅದಕ್ಕೋಸ್ಕರ ನಾ ಎಲ್ಲನೂ ಹಸಿದೆ ಹಾಕ್ಕೊಂಡಿನ್ರ. ಹಿಂಗೆ ಒಂದು ಸಲ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಸೇಮ್ ಹೋಟೆಲ್ನಲ್ಲಿ ತಿಂದಂಥ ಮಸಾಲೆ ದೋಸೆ ಅಷ್ಟೇ ರೆಡಿ ಆಗತ್ತೆ ರೀ. ಟ್ರೈ ಮಾಡಿರಿ. Thanks for watching. Bye.